ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ನನ್ನ ವಿಚಾರ ನಿಮ್ಮ ಜೊತೆ. ಯಾಕೆ ಅಂತ ಹೇಳಿದ್ರೆ, ಮೊದಲು ನನ್ನ ಬಗ್ಗೆ ನಿಮಗೆ ತಿಳಿಸ್ಬಿಡ್ತೀನಿ. ಇಲ್ಲಿಯವರೆಗೂ ನನ್ನ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ನನ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಜನರಿಗೂ ನನ್ನ ಬಗ್ಗೆ ಸತ್ಯ ವಿಚಾರವನ್ನ ತಿಳಿಸುವುದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಎಲ್ಲರ ಬಗ್ಗೆ ತಿಳಿಸುವುದಕ್ಕಿಂತ ಮುಂಚೆ ನಮ್ಮ ಬಗ್ಗೆ ತಿಳಿಸುವುದೇ ನಮ್ಮ ಕಾಯಕ ಅಂತ ಯಾರೋ ದೊಡ್ಡವರು ಹೇಳಿದ್ರು. ಹಾಗಾಗಿ ನಮ್ಮ ಬಗ್ಗೆನೇ ನಾನು ತಿಳಿಸ್ತೀನಿ. ಅದಾದ ಮೇಲೆ ಮತ್ತೆ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ, ಸಮಾಜದಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಮಾತನಾಡ್ತಾ ಅವರಿಗೆ ನ್ಯಾಯ ಕೊಡಿಸುವಂತ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಕೆಲವು ಸಂಘಟನೆಯ ಸಂಘಟನಾಕಾರರನ್ನ, ಅಧ್ಯಕ್ಷರುಗಳನ್ನ, ಪದಾಧಿಕಾರಿಗಳನ್ನ ನನ್ನ ಒಂದು ಆ, ಕಚೇರಿಗೆ ಕರೆದು, ನನ್ನ ಒಂದು ಸ್ಟುಡಿಯೋಗೆ ಕರೆದು ಇಂಟರ್ವ್ಯೂ ಅನ್ನ ಮಾಡುವುದರ ಮುಖಾಂತರ ಸಮಾಜಕ್ಕೆ ಒಂದು ಬದಲಾವಣೆಯನ್ನ ತರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆ, ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನನ್ನ ಹೆಸರು ಕರಿಯಪ್ಪ. ನನ್ನ ಹುಟ್ಟೂರು ಚನ್ನಗಿರಿ ತಾಲೂಕ್, ಹಿರೇಕೋಗ್ಲೂರ್ ಪೋಸ್ಟ್, ಗಿರಿಯಾಪುರ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನವನು. ನಾನು ಚಿಕ್ಕ ವಯಸ್ಸಿನಲ್ಲಿ ಶಾಮನೂರಿಗೆ ಬರ್ತೀನಿ. ಶಾಮನೂರಿನಲ್ಲಿ ನನ್ನ ಎಜುಕೇಶನ್ ಆಗುತ್ತೆ. ಶಾಮನೂರಿನಲ್ಲಿ ಎಜುಕೇಶನ್ ಆಗಿ ನಾನು ಶ್ರೀ ಹಳ್ಳಿ ಮಹಾದೇವಪ್ಪ ಹೈಸ್ಕೂಲ್ನಲ್ಲಿ ಎಂಟರಿಂದ ಹತ್ತನೇ ತರಗತಿವರೆಗೂ ಓದ್ತೀನಿ. ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿಯನ್ನ ಎಸ್ ಜಿ ರಾಮಪ್ಪ ಕಾಲೇಜಿನಲ್ಲಿ ಓದ್ತೀನಿ. ಅದೇ ರೀತಿಯಾಗಿ ಮಂಜುನಾಥ ಕಾಲೇಜಿನಲ್ಲಿ ಜೆ ಒ ಸಿ ಮಾಡ್ತೀನಿ. ಅದೇ ರೀತಿಯಾಗಿ ಎ ಆರ್ ಜಿ ಕಾಲೇಜಲ್ಲಿ ಅಡ್ಮಿಷನ್ ಆಗ್ತೀನಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಕಳಂಕ ಬಂದಾಗ, ಅಂದ್ರೆ ಆ ಕಳಂಕ ಎಂಬ ಪಟ್ಟ ಕೊಡೋದಿದೆಯಲ್ಲ ಪೊಲೀಸ್ ಇಲಾಖೆ, ಯಾರೋ ಮಾಡೋದಕ್ಕೆ ಆ ಇಲಾಖೆಯಿಂದ ಆ ಇಲಾಖೆ ಕೆಟ್ಟ ಸರಿಯಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸೋದಕ್ಕೋಸ್ಕರ. ಯಾಕಂದ್ರೆ ನಾನು ಇಷ್ಟು ವರ್ಷದಿಂದ ಬೇಕಾದಂಗೆ ಹೇಳ್ತಾರೆ ನನಗೆ, ನಿನ್ನ ಮುಂದೆ ಬಂದಿರತಕ್ಕಂಥ ಬಚ್ಚಗಳೆಲ್ಲ ಇವತ್ತು ಕರೋಡಪತಿಗಳಾಗಿದ್ದಾರೆ, ನೀ ಯಾಕಿನ್ನು ಬರೀ ಹೋರಾಟ ಹೋರಾಟ ಹೋರಾಟ, ಸತ್ಯ ಸುದ್ದಿ ಈ ತರ ಯಾಕೆ ಮಾಡ್ತಾ ಇದೀಯ, ನೀನು ಸಹ ಒಂದು ಬೇರೆ ರೂಟಲ್ಲಿ ಹೋಗು ಅಂತ ಹೇಳ್ಕೊಡ್ತಾರೆ. ಹಾಗೂ ಜೊತೆಗೆ ಗುರು ಬಾಸು ಅಣ್ಣ ಅನ್ನೋರೆಲ್ಲ ಬಕೆಟ್ ಹಿಡ್ಕೊಂಡು ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ಕೊಂತ ಹೊರಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಕುಟುಂಬವನ್ನೇ ನೋಡ್ಕೊಳಕ್ಕಾಗಲ್ಲ, ನನ್ನ ಬಗ್ಗೆ ಯಾಕೆ ಪಾಪ ಅವ್ರು ಪಾಸಿಟಿವ್ ಮಾತಾಡಕ್ ಹೋಗ್ತಾರೆ, ನಾನಿರೋ ವ್ಯಕ್ತಿತ್ವವನ್ನ ಬೇರೆಯವ್ರಿಗೆ ಹೇಗ್ ತಿಳಿಸ್ತಾರೆ ಅಲ್ವಾ?
ಯಾಕಂದ್ರೆ ನಾವು ಬೆಳೆದು ಬಂದ ದಾರಿಯನ್ನ ನಾವು ಯಾವತ್ತೂ ಮರಿಬಾರ್ದು. ನಾನೇನ್ ಹೇಳ್ತೀನಿ, ಸತ್ಯ ವಿಚಾರಗಳು ಬಟ್ ಎಥಿಕ್ಸ್ ಅಂದ್ರೆ ನಮ್ಮ ಒಂದು ಗುರಿಯನ್ನ ಬೇರೆಯವರು ಮಾರ್ಕೋಬಾರ್ದು. ಅವ್ನು ಕೆಟ್ಟವನ, ಅವ್ನು ಕೆಟ್ಟದಂತ ತಿಳಿಸೋಣ, ಅವ್ನು ಒಳ್ಳೆಯವನ, ಅವ್ನು ಒಳ್ಳೇದಂತ ತಿಳಿಸೋಣ. ಅದು ಬಿಟ್ಬಿಟ್ಟು ಒಳ್ಳೆಯವನಿಗೆ ಕೆಟ್ಟವನು ಅನ್ನೋದು, ಕೆಟ್ಟವನಿಗೆ ಒಳ್ಳೆಯವನು ಅನ್ನೋದು, ಅವನು ಏನೋ ಒಂದು ಪಂಚಾಯತಿ ಕರೀತಾನೆ, ಇವನು ಏನೋ ಒಂದು ಪಂಚಾಯತಿ ಕರೀತಾನೆ, ಅವೆರಡೂ ಪಂಚಾಯತಿ ಮಾಡ್ಕೊಂಡು ಆ ಪಂಚಾಯತಿ ಹಣದಲ್ಲಿ ದುಡ್ಡು ಮಾಡ್ಕೊಂಡು ಏನೋ ಒಂದು ಹೆಸರು ಮಾಡ್ಕೊಂಡು ಊಟಕ್ಕೆ ತಂದೆ ತಾಯಿ ಎಲ್ಲರ ಮಕ್ಳಿಗೆ ಕೂಳಾಕೋದು ಕೆಲವು ಹೋರಾಟಗಾರರ ಲಕ್ಷಣ, ಕೆಲವು ಮೀಡಿಯಾದವ್ರ ಲಕ್ಷಣ. ಮತ್ತೆ ಇಲ್ಲಿ ಕರಿಯಪ್ಪನ ಒಂದು ಸಿದ್ಧಾಂತ ಇದೆ, ಕರಿಯಪ್ಪನ ಒಂದು ಎಥಿಕ್ಸ್ ಇದೆ. ಯಾರು ತಪ್ಪು ಮಾಡಿರ್ತಾರೋ ಆ ವ್ಯಕ್ತಿ ಎಂತವನೇ ಆಗಿರ್ಲಿ, ಎಷ್ಟೇ ಪೋಟ್ಗಿರ್ಲಿ, ಎಂತ ರೌಡಿನೇ ಆಗಿರ್ಲಿ, ಎಂತ ರಾಜಕಾರಣಿನೇ ಆಗಿರ್ಲಿ, ಅವ್ನು ಎಂತ ವ್ಯಕ್ತಿತ್ವದೇ ಇರ್ಲಿ, ತಪ್ಪು ಮಾಡಿದವನಿಗೆ ತಪ್ಪೇ ಮಾಡಿರೋದು ಅಂತಲೇ ಹೇಳೋದು ನಾನು. ಹಾಗಾಗಿ ಕರಿಯಪ್ಪನ ಹೊರಗಡೆ ಫೀಲ್ಡ್ ಅಲ್ಲಿ ಬೆಳೆಯೋದಕ್ಕೂ ಬಿಡಲ್ಲ, ಕಡಿಮೆ ಮಾಡೋ ತಾಕತ್ತು ಅವ್ರಿಗಿಲ್ಲ. ಹೇಳ್ತಾ ಹೋಗ್ತಾರೆ ಬಿಡಿ ಅವರು, ಸುಮ್ನೆ ಹೇಳ್ತಾ ಅಂತ ಹೋಗ್ತಾರೆ ಅಷ್ಟೇ. ಹಿಂದೆ ನಾನು ರಾಷ್ಟ್ರೀಯ ಅವಾರ್ಡ್ಗಳು ತಗೊಂಡಿರೋನು ಯಾವನೋ ಮೊನ್ನೆ ಒಬ್ಬ ಮಾಡಿದಾನೆ, ಆ ನಾನ್ ಬೇಡ ಅಂತಲೇ ಹೇಳಿದ್ದೆ, ಬಟ್ ನಮ್ಮ ಸ್ನೇಹಿತರು ಕೊಟ್ಟಿದ್ದಾರೆ ನಾವು ಮಾಡಿರ್ತಕ್ಕಂಥ ಕೆಲವು ಕೆಲಸಗಳ ಬಗ್ಗೆ ದಾವಣಗೆರೆಯ ಪಾಲಿಕೆಗೆ. ಅಲ್ಲಿ ಪಾಲಿಕೆಯಲ್ಲಿ ಕೆಲವರು ಇರ್ತಾರಲ್ಲ, ನಮ್ಮನೆ ಆಗಿದ್ರು ಮೇಯರ್. ಹ್ಮ್ ನಾನು ರಾಷ್ಟ್ರೀಯ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಜಿಲ್ಲಾವಾರು ಪ್ರಶಸ್ತಿಗಳನ್ನೆಲ್ಲ ತಗೊಂಡಿದ್ದೀನಿ. ಜಿಲ್ಲಾವಾರು, ದಾವಣಗೆರೆ ಜಿಲ್ಲೆಯಲ್ಲ, ಜಿಲ್ಲಾವಾರು ಬೇರೆ ಬೇರೆ ಜಿಲ್ಲೆಗಳಲ್ಲಿ. ಈ ಅವಾರ್ಡ್ಗಳು, ಈ ಸನ್ಮಾನಗಳು, ಅವಮಾನಗಳು ನನಗೆ ಹೊಸದಲ್ಲ. ಆಮೇಲೆ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟಗಾರರಿಗೆ ಯಾವುದೂ ಹೊಸದಲ್ಲ. ಅವರಿಗೆ ಸ್ವೀಕರಿಸೋದು ಗೊತ್ತು, ಅವರಿಗೆ ತ್ಯಜಿಸೋದು ಗೊತ್ತು. ಹಾಗಂತ ಈ ಕೆಲವು ಭ್ರಷ್ಟ ಇರ್ತಾರಲ್ಲ ರಾಜಕಾರಣಿಗಳ ಹಿಂದೆ, ಅಧಿಕಾರಿಗಳ ಹಿಂದೆ, ಅಂತ ವ್ಯಕ್ತಿಗಳು ನನ್ನ ಬಗ್ಗೆ ನನ್ನೆದುರೇ ಮಾತಾಡ್ತಾರೆ ಬಿಡಿ, ಏ ಅಣ್ಣ ನಿನ್ನ ಹೋರಾಟ ಆಗಿ, ನಿನ್ನ ಹೋರಾಟ ಆಗಿ, ಅಲ್ಲಿ ಏ ಅವ್ನು ಏನಮ್ಮ ಅವನಿಗೆ ಏನ್ ಗೊತ್ತೈತಿ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡುವಂತ ಭ್ರಷ್ಟರಿಗಿದು. ನನಗೇನು ಬೇಡ ನಿಮ್ದು, ನಿಮ್ ವಿಚಾರನೇ ಬೇಡ, ನಿಮ್ದು ಸಮಾಚಾರನೂ ಬೇಡ, ನಿಮ್ದು ಏನು ಬೇಡಪ್ಪ ನನಗ. ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ಧ್ವನಿ ಎತ್ರಿ. ಯಾಕೆಂದ್ರೆ ಧ್ವನಿ ಎತ್ತ ಕೆಲಸ ಅವ್ರದ್ದು, ರಾಜಕಾರಣಿಗಳ ಹಿಂದಿರ್ತಕ್ಕಂಥವ್ರದ್ದು, ಅದೇ ರೀತಿಯಾಗಿ ಅಧಿಕಾರಿಗಳ ಹಿಂದಿರ್ತಕ್ಕಂಥದ್ದು, ಅದು ಅದರದ್ದೇ ಆದ ಒಂದು ಕಮಿಟಿ ಇರುತ್ತೆ, ಅವ್ರ ಕೆಲಸ ಅದು. ಅದನ್ನೆಲ್ಲ ಬಿಡ್ತಾರೆ. ಎಲ್ಲಿ ಏ ಅವನೇನ್ ಮಾಡ್ತಾನೆ, ಇವನೇನ್ ಮಾಡ್ತಾನೆ, ಇವನೇನ್ ಮಾಡ್ತಾನೆ, ಅವನೇನ್ ಮಾತಾಡ್ತಾನೆ ಅಂದ್ರೆ ಬರೀ ಇವ್ರು ಮಾತಾಡೋದ್ರಲ್ಲೇ ಅವರು ಆ ವಯಸ್ಸು, ಆ ಒಂದು ಸಮಯ, ಯಾಕಂದ್ರೆ ಅದ್ ಹೇಳ್ತಾರೆ ಅವ್ರ ಸಮಯ ಮತ್ತೆ ಬರುತ್ತೆ ಅಂತ ಅವ್ರು ತಿಳ್ಕೊಂಡಿರ್ಬೋದು, ಮತ್ತೆ ಸಮಯ ಬರೋದಿಲ್ಲ.
ಸಮಯ ಮತ್ತೆ ಯಾವತ್ತೂ ಬರೋದಿಲ್ಲ. ಆ ಸಮಯದಲ್ಲೇ ಒಳ್ಳೇದನ್ನು ಮಾಡ್ಬೇಕು. ಅದಿಷ್ಟೇ ಈ ಕರಿಯಪ್ಪನ ಉದ್ದೇಶ. ಅದಾಯ್ತು, ಜೆ ಒ ಸಿ ಆಯ್ತು. ಎ ಎಲ್ ಜಿ ಕಾಲೇಜಿಗೆ ಅಡ್ಮಿಷನ್ ಆಗ್ತೀನಿ. ಬಟ್ ಎ ಎಲ್ ಜಿ ಕಾಲೇಜಿಗೆ ನಾನು ಹೋಗಲ್ಲ. ಯಾಕೆಂದ್ರೆ ಅಷ್ಟರೊಳಗಡೆ ನನಗೆ ಈ B M T C bus ಒಳಗಡೆ, ಅಂದ್ರೆ ನಾನು ಮೊದಲಿನಿಂದಲೂ ಒಂದು ಡ್ರೈವಿಂಗ್ ಮಾಡಬೇಕು ಅನ್ನೋದು ಒಂದು ಹುಚ್ಚು ನನಗೆ. ಹೈಸ್ಕೂಲ್ ನಲ್ಲಿ ನಮಗೆ ಈ ಕೋಟಾಳಿಂದ ನಮಗೆ ಎಚ್ ಎಂ ಬರೋದು ರಫೀಕ್ ಮಾಸ್ತರ್ ಅಂತ. ಅವರೆಲ್ಲರೂ ಕೇಳೋದು, ಆ ನಮ್ಮ ಶಾಲೆಯಲ್ಲಿ ಈಗ ಅಟ್ ಪ್ರೆಸೆಂಟ್ ಒಬ್ರು ಇಂಜಿನಿಯರ್ ಇದಾರೆ, ಒಳ್ಳೊಳ್ಳೆ ಪೋಸ್ಟಿಂಗ್ ಅಲ್ಲಿ ಇದಾರೆ ನನ್ನ ಜೊತೆ ಓದಿರ್ತಕ್ಕಂಥವ್ರು. ಅವ್ರು ಇವತ್ತಿಗೂ ಸಹ ಫೋನ್ ಮಾಡಿ, ಏನ್ ನೀನು ಅವತ್ತಿ ಏನು ಆ ಒಂದು ಎಥಿಕ್ಸ್ ಇಟ್ಕೊಂಡಿದ್ದೆ, ಅಂದ್ರೆ ಏನ್ ಒಂದು ಅಜೆಂಡಾ ಇಟ್ಕೊಂಡಿದ್ದೆ, ಇವತ್ತಿಗೂ ಸಹ ನೀನು ಅದೇ ರೀತಿಯಾಗಿ ಮುಂದುವರಿತಾ ಇದೆಯಲ್ಲ, ನಮಗೆ ಖುಷಿ ಆಗುತ್ತೆ ಕರಿಯಪ್ಪ ಅಂತ ಹೇಳಿ ನನಗೆ ಅಕೌಂಟ್ಗೆ ಅಮೌಂಟ್ ಅನ್ನು ಸಹ ಪೇ ಮಾಡ್ತಾರೆ ನಾನು ಮಾಡುವಂತ ಸೋಷಿಯಲ್ ವರ್ಕಿಗೆ, ಕರುಣೆಯಿಂದ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನನ್ನ ಇಪ್ಪತ್ತೈದು ವರ್ಷದಿಂದ ಸಾಗಿರ್ತಕ್ಕಂಥವ್ರು ಜನರು, ನನ್ನ ಜೊತೆಗೆ ಅಡ್ಡಾಡೋ ಕೆಲವು ಬಕೀಟ್ಗಳಲ್ಲ, ರಾಜಕಾರಣಿಗಳ ಫಾಲೋವರ್ಸ್ ಅಲ್ಲ, ಅಧಿಕಾರಿಗಳ ಫಾಲೋವರ್ಸ್ ಅಲ್ಲ. ಈಗ ಬಿಡಿ, ಈಗ ನಾನು ಮಾಡುವಂತ ಕೆಲಸವನ್ನು ನೋಡ್ಬಿಟ್ಟು ನಾನಿರೋ ಜಾಗಕ್ಕೆ ಬಂದು ಹಣ ಕೊಟ್ಟು ಹೋಗ್ತಾ ಇದ್ದಾರೆ, ನಾನಿರೋ ಜಾಗಕ್ಕೆ ಬಂದು ಕೊಟ್ಟು ಹೋಗ್ತಾ ಇದ್ದಾರೆ. ಅಂದ್ರೆ ಅಕೌಂಟ್ ಪೇ ಮಾಡಿದ್ರೆ ಅವ್ರಿಗೆ ಸಮಸ್ಯೆ ಆಗುತ್ತೆ ಅಂತ. ಇಲ್ಲಿ ನಾನು ಜೀವನ ಮಾಡ್ಲಿಕ್ಕೂ ಸಮಸ್ಯೆ ಇಲ್ಲ, ನಾನು ಇನ್ನೊಬ್ಬನ ಆಪೋಸಿಟ್ ಹಾಕೊಂತೀನಿ, ಅವನು ಸತ್ಯ ಹೇಳಿದ್ರೆ ನಾನು ಕೊಂದು ಬಿಡ್ತಾನೆ, ಅಥವಾ ನಾನು ಅವನ ಪರ ಮಾತಾಡಿದ್ರೆ ನನಗೆ ದುಡ್ಡು ಕೊಡ್ತಾನೆ, ಅವನು ವಿರೋಧ ಮಾತಾಡಿದ್ರೆ ನಾನು ಅವ್ನ ದ್ವೇಷ ಕಟ್ಕೋಬೇಕು, ಇವ್ಯಾವುದೂ ಇಲ್ಲ. ವಿಚಾರ ಸರಿ ಇತ್ತು ಅಂದ್ರೆ ಎಂತವನ್ ಬೇಕಾದ್ರೂ ನಾನು ಎದುರ್ಕೊಳ್ತೀನಿ. ನಮ್ಮ ತಂಡನೂ ಅದೇ ರೀತಿಯಾಗಿ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಯಾರು ಯಾರನ್ನು ಬೇಡ್ಕೊಳ್ತಿಲ್ಲಲ್ಲ, ಅಧಿಕಾರಿಗಳಿಗೆ ರಾಜಕಾರಣಿಗಳು ಬೇಡ್ಕೊಳ್ತಿರ್ತಾರೆ, ರಾಜಕಾರಣಿಗಳನ್ನ ಅಧಿಕಾರಿಗಳು ಬೇಡ್ಕೊಳ್ತಿರ್ತಾರೆ. ಅವ್ರಿಬ್ರು ತಿನ್ನೋದು ಸಮಾಜದ ದುಡ್ಡು, ಜನರ ದುಡ್ಡು, ಜನರು ಕಟ್ಟಿರ್ತಕ್ಕಂಥ ಟ್ಯಾಕ್ಸಿನ ದುಡ್ಡು. ಅವ್ರು ಗೌರವಧನ ಅಂತ ತಗೊಳ್ತಾರೆ, ಇವರು ಸಂಬಳ ಅಂತ ತಗೊಳ್ತಾರೆ, ಅಷ್ಟೇ ಡಿಫ್ರೆನ್ಸ್. ಇಲ್ಲಿ ಅಧಿಕಾರಿಗಳಿಗೂ ರಾಜಕಾರಣಿಗಳಿಗೂ ಏನು ಡಿಫ್ರೆನ್ಸ್ ಇಲ್ಲ. ಇವರು ಜನಗಳು ಕೆಲಸ ಮಾಡಬೇಕು. ಈಗ ಜನಗಳು ಅಂದ್ರೆ ಏನ್ ಫಾಲೋವರ್ಸ್ ಗಳಿದಾರಲ್ಲ, ಇವ್ರು ಅವ್ರ ಕೆಲಸ ಮಾಡೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅದಕ್ಕೆ ನಾನು ಎಲ್ಲಾ ರಾಜಕಾರಣಿಗಳಿಗೂ ಎಲ್ಲಾ ಅಧಿಕಾರಿಗಳಿಗೂ ಹೇಳೋದು ಒಂದೇನೆ, ನಿಮ್ದು ಉಲ್ಲೇಖದಲ್ಲಿ ಏನಿದೆ, ಸಂವಿಧಾನದಲ್ಲಿ ನಿಮಗೆ ಏನ್ ಕೆಲಸ ಮಾಡ್ಲಿಕ್ಕೆ ಹೇಳಿದ್ದಾರೆ ಅದಿಷ್ಟು ಮಾಡ್ಬಿಡಿ. ಈ ಜಿಲ್ಲೆ ಅಲ್ಲ ಅಂದ್ರೆ ಮುಂದೆ ಇನ್ನೊಂದು ಜಿಲ್ಲೆ, ಈ ಸೆಂಟ್ರಲ್ ಗೌರ್ಮೆಂಟ್ ಆಗ್ಲಿಲ್ಲ ಅಂದ್ರೆ ಈ ರಾಜ್ಯ ಅಲ್ಲ ಅಂದ್ರೆ ಇನ್ನೊಂದು ರಾಜ್ಯ, ಸ್ಟೇಟು ಸೆಂಟ್ರಲ್ ಅಂತ ಎರಡೇ ತಾನೇ ನಿಮಗೆ ಪೋಸ್ಟಿಂಗ್ಗಳು ಇರೋದು. ಅದು ಬಿಟ್ಬಿಟ್ಟು ಏನ್ ಮಾಡ್ಕೊಳ್ತೀರಾ ನೀವು ರಾಜಕಾರಣಿಗಳು ಅವ್ರನ್ನ? ಕಾಂಗ್ರೆಸ್ ಅಧಿಕಾರ ಇದ್ದಾಗ ಇವ್ ಫೇವರ್, ಬಿಜೆಪಿ ರಾಜಕೀಯ ಇದ್ದಾಗ ಇವ್ ಫೇವರ್, ಜೆಡಿಎಸ್ ಅಧಿಕಾರ ಇದ್ದಾಗ ಇವ್ ಫೇವರ್, ಫೇವರ್ ಫೇವರ್ ಅಂತ ಬಂದು ರಾಜಕಾರಣಿಗಳಿಗೆ ಅವ್ರು ಫೇವರ್ ಹಾಕಾರ, ಅವ್ರಿಗೆ ಇವ್ರು ಫೇವರ್ ಹಾಕಾರ, ಸಾವಿರ ಇದೇ ಜನರು. ಸರ್ಕಾರದ ಹಣ ಯಾರಿಗೆ ಉಪಯೋಗ ಆಗ್ಬೇಕಾಗಿತ್ತು ಅದು ಬಿಡ್ತಾರೆ, ಉಪಯೋಗ ಆಗದೆ ಇರ್ತಕ್ಕಂಥ ಕೆಲಸಗಳಿಗೆ ಎಷ್ಟೋ ಜನ ಮೊನ್ನೆ ಜಡ್ಜ್ ಹೇಳ್ಬಿಟ್ರು, ಅದು ಹಳೆ ಕಲ್ಲು ಹೊಸ ಬಿಲ್ಲು ಪಂಚಾಯತಿ ಲೆವೆಲ್ನಲ್ಲಿ. ಇಲ್ಲಿ ಆ ಸರ್ಕಾರಿ ಜಾಗವನ್ನ ಶ್ರೀಮಂತರುಗಳು ಅವ್ರವ್ರ ಹೆಸರು ಮಾಡಿಸ್ಕೊಳ್ಳೋದು, ಅಂದ್ರೆ ಬಡವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಜಾಗಗಳನ್ನೆಲ್ಲ ಅವ್ರವ್ರ ಹೆಸರಿಗೆ ಮಾಡ್ಕೊಳ್ಳೋದು ಅವ್ರ ಅಧಿಕಾರ ವ್ಯಾಪ್ತಿಯಲ್ಲಿ ಇದ್ದಾಗ. ಬಟ್ ಇದು ಹೀಗೆ ಮಾಡ್ಕೊಳ್ತಾ ಹೋದ್ರೆ ಇದು ಒಳ್ಳೇದ್ ಗೆಲ್ಲುತ್ತೋ ಸತ್ಯ ಗೆಲ್ಲುತ್ತೋ ಅಥವಾ ಸುಳ್ಳು ಗೆಲ್ಲುತ್ತೋ ಅಂತ ನಾವು ವಿಚಾರಗಳನ್ನ ಮಾಡ್ಕೊಳ್ತಾ ಹೋದಾಗ ಕೊನೆಗೆ ಯಾವ್ದು ಗೆಲ್ಲುತ್ತೆ ಸ್ವಾಮಿ? ಕೊನೆಗೆಲ್ಲದೆ ಈಗ ಅನುಭವಿಸೋದನ್ನ ಹೇಳ್ರಿ ಅಂತೀರಲ್ಲ, ಹಾ ಕರೆಕ್ಟ್. ಅನುಭವಿಸ್ಬೇಕು ಅಂತ ಹೇಳಿದ್ರೆ ಈ ಉಪೇಂದ್ರ ಸರ್ ಒಂದ್ಸಲ ಹೇಳ್ತಾರೆ, ಕಷ್ಟದಲ್ಲಿರ್ತಕ್ಕಂಥ ಸುಖ, ಆ ಕಷ್ಟದಲ್ಲಿರ್ತಕ್ಕಂಥ ಸುಖ ಇವತ್ತು ನನಗೆ ಎಷ್ಟು ಕೋಟಿ ಬಂದ್ರು ಆ ದೇವಸ್ಥಾನದ ಪ್ರಸಾದ ಊಟದ ರೀತಿಯಾಗಿ ಮಾಡ್ತಾ ಇದ್ರಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಬದುಕಬೇಕು. ಅದು ಒಂದು ಎಥಿಕ್ಸ್. ನಾನು ಅದೇ ತರನೇ ಕಷ್ಟದಲ್ಲೇ ಸುಖವನ್ನು ಕಂಡ್ಕೊಳ್ತಾ ಜೀವನ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನನಗೆ ಏನ್ ಬೇಕು ಅದನ್ನ ದೇವ್ರೆಲ್ಲ ಕೊಟ್ಟಾದ್ಮೇಲೆ ನನ್ ಯಾಕಪ್ಪ ಇನ್ನೊಬ್ರಿಗೆ ಅನ್ಯಾಯ ಮಾಡ್ಲಿ, ನಾನು ಯಾಕೆ ಇನ್ನೊಬ್ರಿಗೆ ಮೋಸ ಮಾಡ್ಲಿ ಅಲ್ವಾ? ಈಗ ಅಷ್ಟೇ ನಾವು ಯೋಚನೆ ಮಾಡ್ಬೇಕು. ನಾನು ಇವತ್ ಪಕ್ಕದ ಮನೇನು ಒಂದು ಹಾಡಿ ಕಾರ್ ತಂದಿದ್ದಾನೆ, ಒಂದು ಫಾರ್ಚುನರ್ ಕಾರ್ ತಂದಿದ್ದಾನೆ, ಮೂರ್ ಅಫ್ಟರ್ ಬಿಲ್ಡಿಂಗ್ ಕಟ್ಟಿದ್ದಾನೆ, ಒಂದ್ ಐವತ್ತು ಎಕರೆ ಹೊಲ ತಗೊಂಡಿದ್ದಾನೆ, ಒಂದ್ ಹತ್ತು ಎಕರೆ ತೋಟ ತಗೊಂಡಿದ್ದಾನೆ. ನಾನು ಅವನಿಗೆ ಕಾಂಪಿಟೇಟರ್ ಆಗ್ಬೇಕು ಅಂದ್ರೆ ನಾನಿಲ್ಲಿ ಕಾಂಪಿಟೇಷನ್ ಕೆಲ್ಸಗಳು ಮಾಡ್ಬೇಕು, ಕಳ್ಳನ ಮಕ್ಳ ಜೊತೆ ಸೇರ್ಕೊಂಡು ಅಲ್ವಾ? ನನಗೆ ಅವಶ್ಯಕತೆ ಇಲ್ಲ. ದೇವರು ಒಳ್ಳೆ ಆರೋಗ್ಯ ಕೊಟ್ಟಿದ್ದಾನೆ, ಒಳ್ಳೆ ಹೆಂಡತಿ ಕೊಟ್ಟಿದ್ದಾನೆ, ಒಳ್ಳೆ ಮಕ್ಕಳು ಕೊಟ್ಟಿದ್ದಾನೆ. ಆ ಮಕ್ಕಳು ಒಳ್ಳೆ ಆರೋಗ್ಯವಾಗಿದ್ದಾರೆ, ತಂದೆ ತಾಯಿ ನೆಮ್ಮದಿಯಾಗಿದ್ದಾರೆ, ಅಣ್ಣ ತಮ್ಮಂದ್ರು ನೆಮ್ಮದಿಯಾಗಿದ್ದಾರೆ, ಜೊತೆಲಿ ಹುಟ್ಟಿರ್ತಕ್ಕಂಥ ಅಕ್ಕ ತಂಗಿಯರು ನೆಮ್ಮದಿಯಾಗಿದ್ದಾರೆ. ಇಷ್ಟು ಸಾಕಲ್ಲ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ಕುಟುಂಬ, ಒಂದು ಸಂಸಾರ ಅಂತ ಹೇಳಿದ ಮೇಲೆ ಇಷ್ಟು ನೆಮ್ಮದಿಯಾಗಿದ್ರೆ ಸಾಕು. ಅವ್ರ ಜೀವನ ಮಾಡ್ಲಿಕ್ಕೆ, ಅವ್ರ ಊಟ ಮಾಡ್ಲಿಕ್ಕೆ ತೊಂದರೆ ಇಲ್ದಂಗಿದ್ರೆ ಸಾಕು, ಹೊಟ್ಟೆ ಬಟ್ಟೆಗೆ ನೇರವಾಗಿದ್ರೆ ಸಾಕು, ಇನ್ನೊಬ್ರು ಬೇಡಲಿಲ್ದಂಗೆ. ಅಷ್ಟು ದೇವ್ರು ಚೆನ್ನಾಗಿಟ್ಟಿದ್ದಾನೆ ಅಂದಾಗ ಇನ್ನೊಬ್ರಿಗೆ ಯಾಕೆ ಅನ್ಯಾಯ ಮಾಡ್ಬೇಕು ಅಲ್ವಾ? ಈ ರೀತಿಯಾಗಿ ಜೀವನ ಮಾಡ್ಬೇಕು. ನೆಕ್ಸ್ಟ್ ಹೋರಾಟಕ್ಕೆ ಯಾವ ರೀತಿ ಬರ್ತೀನಿ ಆಗ್ತೀನಿ ನಾನು ನಾನು ಡ್ರೈವರ್ ಆಗ್ತೀನಿ. ಆ ಡ್ರೈವಿಂಗ್ ಅಲ್ಲಿ ಒಂದು ಜಿಲ್ಲಾಧ್ಯಕ್ಷ ಆಗ್ಬೇಕು ಅನ್ನೋ ಆಸೆ ಇರುತ್ತೆ. ಅವಾಗ ನಮ್ಮನ್ನ ಕೈ ಬೀಸಿ ಕರೆಯುತ್ತೆ ಒಂದು ಸಂಘಟನೆ. ಸ ಯಾವ ಸಂಘಟನೆ ಕಟ್ತೀನಿ ಅಂತ ಹೇಳಿದ್ರೆ ಅವಾಗ ಶರಶಕ್ತಿ ಯುವ ವೇದಿಕೆ ಅಂತ ಕಟ್ತೀನಿ. ಶರಶಕ್ತಿ ಯುವ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗ್ತೀನಿ ನಾನು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ. ಆ ಒಂದು ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ನಾನೇ ಆಗ್ತೀನಿ. ಬಟ್ ಆ ಸಂಘಟನೆ ಕಟ್ಟೋ ಉದ್ದೇಶ ಏನಿತ್ತು ಅಂದ್ರೆ, ನಾನು ಅವಾಗ್ಲೇ ಆ ಡ್ರೈವಿಂಗ್ ಅಸೋಸಿಯೇಷನ್ ಅಲ್ಲಿ ಜಿಲ್ಲಾಧ್ಯಕ್ಷನಾಗಿದ್ದೆ ನಾನು, ಡ್ರೈವಿಂಗ್ ಅಸೋಸಿಯೇಷನ್ ಅಲ್ಲಿ. ಯಾಕಂದ್ರೆ ನಾನು ಬಹಳ ಚಿಕ್ಕ ವಯಸ್ಸಿನಲ್ಲೇ ಹೋರಾಟ, ಯಾಕಂದ್ರೆ ನನ್ನ ಬೆಳೆಸಿದಂತ ಗುರು ಶಾಮನೂರ್ ಬಸಪ್ಪನವರು, ಆ, ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೇ ಬಿಡಿ. ಯಾಕೆಂದ್ರೆ ನಾನು ಒಬ್ಬ ಎಸ್ ಟಿ ಜನಾಂಗದ ವ್ಯಕ್ತಿಯ ಬಡ ಕುಟುಂಬದ ಮಗ ಆದ್ರೂ ಸಮೇತ ನನ್ನನ್ನ ಮಗನ ರೀತಿಯಲ್ಲಿ ಬೆಳೆಸಿ ಸಮಾಜದಲ್ಲಿ ಈ ರೀತಿಯಾಗಿ ಬದುಕಬೇಕು ಅಂತ ಆ, ತಿಳಿಸ್ಕೊಟ್ಟಿರ್ತಕ್ಕಂಥ ಶಾಮನೂರ್ ಗೊಬ್ರು ಬಸಪ್ಪ ಅಂತ ಹೇಳ್ತಾರೆ ಅವರಿಗೆ. ಅವ್ರ ಕುಟುಂಬ ಇವತ್ತಿಗೂ ನನ್ನನ್ನ ಮಗನ ರೀತಿಯಲ್ಲಿ ಮಗನ ಸ್ಥಾನದಲ್ಲಿ ಇಟ್ಕೊಂಡೇ ಬೆಳೆಸ್ತಾ ಇದೆ. ಇವತ್ತಿಗೂ ನಾನು ಅವರಿಗೆ ಚಿರಋಣಿಯಾಗಿ ಅವರ ಮನೆಯ ಮಗನಾಗಿಯೇ ಇದ್ದೀನಿ. ಆ, ಅದಾದ ಮೇಲೆ ಈ ಶರಶಕ್ತಿ ಯುವ ವೇದಿಕೆ ನಾಗಮ್ಮ ಕೇಶವಮೂರ್ತಿ ಬಡಾವಣೆಯಿಂದ ಸ್ಟಾರ್ಟ್ ಆಗಿದ್ದು, ಭ್ರಷ್ಟರೇ ಎಚ್ಚರ ಎಂಬ ಕಾನ್ಸೆಪ್ಟ್ ಹಾಕೊಂಡು ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಸಾರ್ತೀನಿ. ಎರಡು ಸಾವಿರದ ಐದಕ್ಕೆ ನನ್ನ ಹತ್ರ ಇರ್ತಕ್ಕಂಥ ಕೆಲವು ಜೋಡಿಸಿರ್ತಕ್ಕಂಥ ಹಣವನ್ನ ಕಳ್ಕೊಳ್ತೀನಿ. ಅಂದ್ರೆ ಅವಾಗಿಂದಲೂ ನಾನು ಸತ್ಯದ ಪರ ಇರ್ತಕ್ಕಂಥ ವ್ಯಕ್ತಿ. ಆ ಶರಶಕ್ತಿ ಯುವ ವೇದಿಕೆಯಿಂದ ಹಣ ಕಳ್ಕೊಳ್ತೀನಿ, ಹೆಸರು ಜಾಸ್ತಿ ಆಗುತ್ತೆ, ಹಣ ಕಳ್ಕೊಳ್ತೀನಿ. ಅದಾದ ಮೇಲೆ ಮತ್ತೆ ನಾನು ಧೃತಿಗೆಡದೆ, ಯಾಕೆಂದ್ರೆ ನಾನು ಆ ಆ ಸಂಘಟನೆ ಕಟ್ಟಿದ ಉದ್ದೇಶ ಅಲ್ಲಿ ಏನ್ ಇವತ್ತಿಗೂ ಗುಡಿಸ್ಲಕ್ಕೊಂಡಿದ್ದಾರೆ ನಾಗಮ್ಮ ಕೇಶವಮೂರ್ತಿ ಬಡಾವಣೆಯಲ್ಲಿ, ಅವರಿಗೆ ಆ ಜಾಗವನ್ನ ಕೊಡಿಸಿ ಅವರಿಗೆ ಮನೆ ಕಟ್ಟಿಸಿ ಕೊಡಬೇಕು ಅಂತಾರೆ. ಸುಮಾರು ಲಕ್ಷಗಟ್ಟಲೆ ಅಲ್ಲಿ ಹೆಚ್ಚು ಕಮ್ಮಿ ಆ, ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ರೆ ಒಂದು ಸೈಟ್ ಸಿಗೋದು ನನಗೆ. ನಾನು ಅಲ್ಲಿಗೆ ಹೋದಾಗ ನೈಂಟಿ ಏಟ್ ನೈಂಟಿ ನೈನ್ ಇಸ್ವಿಯಲ್ಲಿ ನಾನು ಅಲ್ಲಿಗೆ ಆ, ಅಂದ್ರೆ ಬಸಪ್ಪನವರ ಮನೆಯಲ್ಲಿ ಇದ್ದಾಗ ಅಲ್ಲಿನ ಬಡತನ ಅಂದ್ರೆ ಕುಟುಂಬವನ್ನು ನೋಡ್ಬಿಟ್ಟು ಅವ್ರಿಗೆ ಏನಾದ್ರೂ ಮಾಡಿ ಮನೆ ಕಟ್ಟಿಸ್ಕೊಡ್ಬೇಕು, ಏನೋ ಒಂದು ಮಾಡಬೇಕು ಅಂತಾರೆ. ಯಾಕಂದ್ರೆ ಎಕ್ಸ್ ಎಜುಕೇಶನ್ ಮಿನಿಸ್ಟರ್ ನಾಗಮ್ಮ ಕೇಶವಮೂರ್ತಿ ಹತ್ರ ಹೋಗಿದ್ದ ಉದ್ದೇಶನು ನಾನು ಅಲ್ಲಿರ್ತಕ್ಕಂಥ ಬಡವರಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಅಂತಲೇ ನಾನು ಹೋಗಿದ್ದು. ಯಾಕಂದ್ರೆ ನಮ್ಮ ಎಥಿಕ್ಸ್ ಇವತ್ತು ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾಗಿಯೇ ಬಿಂಬಿಸಿಬಿಟ್ಟಿದ್ದಾರೆ. ದುಡ್ಡು ಮಾಡಬೇಕು ಆ ರೀತಿಯಾಗಿ ಆ ರೂಟಲ್ಲಿ ಹೊರಟಿದ್ರೆ ನಾನು ಇವತ್ತು ಇಷ್ಟು ನೆಮ್ಮದಿಯಾಗಿ ಇರಕ್ ಆಗ್ತಿರ್ಲಿಲ್ಲ. ಬಟ್ ಅಲ್ಲಿರ್ತಕ್ಕಂಥ ಜನರಿಗೂ ಇವತ್ತಿಗೂ ಸಮೇತನು ಜಾಗ ಕೊಟ್ಟಿಲ್ಲ, ಮನೆಗಳು ಕಟ್ಕೊಂಡಿದ್ದಾರೆ. ಪಂಚಾಯತಿ ಶಿರಮಗೊಂಡಳ್ಳಿ ಪಂಚಾಯತಿ ಬರುತ್ತೆ, ಅದ್ರ ಬಗ್ಗೆ ಬಹಳ ಹೋರಾಟಗಳನ್ನು ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ಅದಾದ್ಮೇಲೆ ನಾನು ಮತ್ತೆ ದಾವಣಗೆರೆ ಎಂಟ್ರಿ ಆಗ್ತೀನಿ. ಅಂದ್ರೆ ಮೊದಲಿಂದಲೂ ದಾವಣಗೆರೆಗಿದ್ದೆ. ಸಂಘಟನೆ ವಿಚಾರಕ್ಕೆ ಬಂದಾಗ ಆದೇಶ್ವರ ಇಂಡಿಯಾ ಲಿಮಿಟೆಡ್ ಎಂಬ ಒಂದು ಕಂಪನಿಯಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ತೀನಿ. ಅದರ ಹಿಂದ್ಗಡೆ ದೀಕ್ಷಿತ್ ರೋಡಲ್ಲಿ ಸಮರ ಸೇನೆ ಅಂತ ಒಬ್ಬ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸುರೇಶ್ ಐಗೂರ್ ಅಂತ, ಇವತ್ತಿಗೂ ನನಗೆ ಬೇರೆ ಸಂಘಟನೆಯಲ್ಲಿ ಒಂದು ಸಂಘಟನೆಯಲ್ಲಿ ನಾನು ಕೆಲಸ ಮಾಡಿದ್ದೆ, ಒಬ್ಬ ನನಗೆ ನೆಚ್ಚಿನ ಗುರು ಇದ್ರು ಅಥವಾ ಒಬ್ಬ ಒಳ್ಳೆಯ ಉತ್ತಮ ವ್ಯಕ್ತಿ ಇದ್ರು ಅಂತ ಹೇಳಿದ್ರೆ ಸುರೇಶ್ ಐಗೂರ್ ಅವರು. ಇವರು ಸುಮಾರು ಸಂಘಟನೆಯನ್ನ ಆ, ವರ್ಷ ಸುಮಾರು ವರ್ಷಗಳಿಂದ ಸಂಘಟನೆ ಬೆಳೆಸ್ಕೊಂಡು ಬಂದಿರತಕ್ಕಂಥವ್ರು.
ಆಮೇಲೆ ನನಗೆ ನನ್ನದೇ ಆದ ಒಂದು ತಂಡ ಇತ್ತಲ್ಲ, ಚಾಲಕರ ಅಸೋಸಿಯೇಷನ್. ಮೊದಲಿನಿಂದಲೂ ನಾನು ಚಾಲಕರ ಬಗ್ಗೆ ಅಪಾರವಾದ ಪ್ರೀತಿ. ಶಾಮನೂರು, ನಾನು ಹೆಚ್ಚು ಕಮ್ಮಿ S S L C eighth ninth ಓದ್ಬೇಕಾದ್ರೆ ನಾನು ಆಟೋ ಚಾಲನೆ ಮಾಡ್ತಾ ಇದ್ದೆ. ಆಟೋ ಚಾಲಕನಾಗಿ, ಮಾಲೀಕನಾಗಿ, ಟ್ಯಾಕ್ಸಿಗೆ ಬಂದು ಲಾರಿ ಚಾಲಕನಾಗಿ, ಬಸ್ ಚಾಲಕನಾಗಿ, ಈ ರೀತಿಯಾಗಿ ನನ್ನ ಜೀವನದ ಶೈಲಿ. ಅಂದ್ರೆ ಹೊಟ್ಟೆಪಾಡಿಗೋಸ್ಕರ ಮಾಡಿದೆ ಅನ್ನೋದಕ್ಕಿಂತಲೂ ಆಟಿಟ್ಯೂಡ್ ಅಂದ್ರೆ ನನ್ನ ನನಗೆ ಅದನ್ನ ಮಾಡ್ಬೇಕಷ್ಟೇ. ಅದರಿಂದ ನನಗೆ ಎಷ್ಟು ಇನ್ಕಮ್ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಅದನ್ನ ಮಾಡ್ಬೇಕು, ಅದ್ರ ಅನುಭವವನ್ನು ತಿಳ್ಕೋಬೇಕು, ಆ ಅನುಭವವನ್ನ ಜನರಿಗೆ ಹಂಚಬೇಕು. ಇವತ್ತು ಚಾಲಕರಿಗೆ ಎಷ್ಟು ನೋವಾಗಿದೆ ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ಬ ರಾಜ್ಯಾಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷ ಬಂದು ನನ್ನ ಮುಂದೆ ಕೂತ್ಕೊಂಡ ಅಂದ್ರೆ ಕ್ಲಿಯರ್ ಆಗಿ ಪಿಕ್ಚರ್ ಕೊಡ್ತೀನಿ, ಇವರಿಗೆ ಈ ರೀತಿ ಸಮಸ್ಯೆ ಇದೆ, ಸರ್ಕಾರ ಅವರಿಗೆ ಆ ರೀತಿಯಾಗಿ ಅನುಕೂಲ ಮಾಡಿಕೊಟ್ರೆ ನೆಮ್ಮದಿಯಾಗಿರ್ತಾರೆ. ಈ ಮೊನ್ನೆ ಆ ಗವರ್ನರು ಆಮೇಲೆ ಈ ಕೆಲವು ಕಂಡೀಷನ್ಸ್ ಹಾಕಿದ್ರಲ್ಲ, ಒಳಗಡೆ ಸಿಗ್ನಲ್ ಮಾಡಿಬಿಟ್ರೆ ಸಾಕು, ಏನ್ ಇವೆಲ್ಲ ಸರ್ಕಾರ ಇವತ್ತಿಗೂ ಸಮೇತನೂ ಅದು ಹೊರಗೆ ಬಂದಿಲ್ಲ. ಆಯ್ತು, ಅದಾಗುತ್ತೆ. ಅದಾದ್ಮೇಲೆ ಅದೇ ಸಂಘಟನೆ ಸಮರ ಸೇನೆಯಲ್ಲಿ ನನಗೆ ರಾಜ್ಯಾಧ್ಯಕ್ಷ, ಕರ್ನಾಟಕ ಟ್ಯಾಕ್ಸಿ ಚಾಲಕ ಮಾಲಕ ಸಂಘದ ರಾಜ್ಯಾಧ್ಯಕ್ಷರಾಗಿ ಅದೇ ಸಂಘಟನೆಯಿಂದ ನನಗೆ ಪೋಸ್ಟಿಂಗ್ ಕೊಡ್ತಾರೆ ಐಗೂರು ಸುರೇಶ್ ಅಣ್ಣವರು. ಅದು ರಾಜ್ಯಕ್ಕಷ್ಟೇ ಸೀಮಿತವಾಗದೆ ರಾಷ್ಟ್ರಕ್ಕೆ ಸೀಮಿತ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತ ಹೇಳಿದ್ರೆ ಎಲ್ಲ ಜಿಲ್ಲೆಯ ವ್ಯಕ್ತಿಗಳ ಪರಿಚಯ ಬಿಟ್ಕೊಂಡಿರ್ಬೇಕು. ಅದಾದ ಮೇಲೆ ಒಬ್ಬ ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ, ಅಂದ್ರೆ ನಾನು ಸುಮಾರು ವರ್ಷದಿಂದ ಸಂಘಟನೆಯಲ್ಲಿ ಕೆಲಸ ಮಾಡಿದ್ರು ಮಾಡಿರೋದ್ರಿಂದ ಎಲ್ಲ ಜಿಲ್ಲೆಯಲ್ಲೂ ಕನೆಕ್ಟ್ ಇತ್ತು, ಅವತ್ತಿತ್ತು, ಇವತ್ತು ಇದೆ. ಹಾಗಾಗಿ ನನಗೆ ರಾಜ್ಯಾಧ್ಯಕ್ಷ, ನೀವು ಬಿಡಿ ಈ ಕಡೆ ಹಾವೇರಿ, ಶಿವಮೊಗ್ಗ, ಧರ್ಮಸ್ಥಳ ಈ ಈ ವಿಚಾರಗಳನ್ನೆಲ್ಲ ತಿಳ್ಕೊಂಡಿದ್ರು ಅವರು. ಯಾರು ಐಗೂರು ಸುರೇಶ್ ಅವರು ಒಬ್ಬರಿಗೆ ಒಂದು ಪೋಸ್ಟಿಂಗ್ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಅವ್ರ ಕೆಪಾಬಿಲಿಟಿ ನೋಡ್ಬಿಟ್ಟೆ ಕೊಡ್ತಾರೆ. ಆ ಸಮಯದಲ್ಲಿ ನಾನು ಮಾಡಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಇತಿಹಾಸದಲ್ಲಿ ಯಾರು ಮಾಡಕ್ಕಾಗಲ್ಲ ಅಂತ ಇವತ್ತಿಗೂ ಹೇಳ್ತಾರೆ. ಯಾಕೆಂದ್ರೆ ನಾವ್ ಏನೇ ಒಂದು ಮಾಡ್ಬೇಕು ಅಂದ್ರೆ ಅದನ್ನ ಅಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ. ಅದಾದ ಮೇಲೆ ಸಮರ ಸೇನೆಯಿಂದ ರಾಜ್ಯಾಧ್ಯಕ್ಷ ಆಗ್ತೀನಿ, ರಾಜ್ಯ ರಾಜ್ಯ ಪ್ರವಾಸ ಮಾಡ್ತೀನಿ. ರಾಜ್ಯ ಪ್ರವಾಸ ಮಾಡಿದಾದ್ಮೇಲೆ ಆ ಫಂಕ್ಷನ್ನಿಗೆ ನಾನು ರಾಜ್ಯದ ಅಂದ್ರೆ ಬೇರೆ ಬೇರೆ ರಾಜ್ಯದ ರಾಜ್ಯಾಧ್ಯಕ್ಷರುಗಳನ್ನ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಕರೆಸ್ತೀನಿ. ಕೇರಳ, ತಮಿಳುನಾಡು, ಅಸ್ಸಾಮು, ಬಿಹಾರ, ಗುಜರಾತ್, ಡೆಲ್ಲಿ, ಈ ರೀತಿಯಾಗಿ ಬೇರೆ ಬೇರೆ ರಾಜ್ಯದಿಂದ ರಾಜ್ಯಾಧ್ಯಕ್ಷರುಗಳನ್ನ ಕರೆಸಿಬಿಟ್ಟು ಒಂದು ಬಿಗ್ ಫಂಕ್ಷನ್ ಮಾಡ್ತೀನಿ, ಮಾಡ್ತೀವಿ. ತಪ್ಪಾಗುತ್ತೆ ಮಾಡ್ತೀನಿ ಅಂದ್ರೆ ಮಾಡ್ತೀವಿ. ಯಾಕೆಂದ್ರೆ ಅದು ಒಬ್ಬರಿಂದ ಮಾಡಿರ್ತಕ್ಕಂಥದ್ದಲ್ಲ, ಅದು ಆವತ್ತಿನ ಕನಸು, ನಾನು ನೆನಸು ಮಾಡ್ಕೊಳ್ತಲೇ ಹೋಗ್ತಾ ಇದ್ದೀವಿ. ಅದಾದ ಮೇಲೆ ಎಲ್ಲರೂ ಸೇರ್ತೀವಿ. ಯಾಕೆಂದ್ರೆ ವರ್ಷ ವರ್ಷ ರಿನ್ಯೂವಲ್ ಇರುತ್ತೆ ಒಂದು ಸಂಘಟನೆ ಅಂದಾಗ ಆ ಸಂಘಟನೆ. ಅದಾದ ಮೇಲೆ ನಾನು ಆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆ, ಹೊರಗಡೆ ಬರ್ತೀನಿ. ಅದಾದ ಮೇಲೆ ಮದರ್ ತೆರೇಸಾ ಪೇರುಸ್ವಾಮಿ ಅಂತಂದು ನಮಗೆ ಆವಾಗಲೇ ಪರಿಚಯ ಇರುತ್ತೆ. ಪೇರುಸ್ವಾಮಿ ಆಂಧ್ರದ ಆ, ಆಂಧ್ರದ ನಮ್ಮ ಆ, ಇದು ಅವ್ರ ಹೆಸರು ಬಹಳ ಚೆನ್ನಾಗಿದೆ. ಆಮೇಲೆ ಸತ್ಯನಾರಾಯಣ ರೆಡ್ಡಿ, ಅದೇ ರೀತಿಯಾಗಿ ಪ್ರತಿಯೊಬ್ಬರು ಸಹ ನಮಗೆ ಸಪೋರ್ಟ್ ಮಾಡ್ಕೊಂತ ಬಂದ್ರು. ಆ ವಿಚಾರವಾಗಿ ನಾನು ಈ ಒಂದು ಎಪಿಸೋಡ್ ಅನ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನನಗೆ ಯಾವ ರೀತಿ ಕ್ರಿಮಿನಲ್ ಕೇಸ್ಗಳನ್ನ ಹಾಕ್ತಾರೆ, ನನ್ನ ಮೇಲೆ ಯಾವ ರೀತಿ ರೌಡಿ ಶೀಟರ್ ಮಾಡ್ತಾರೆ, ಪೊಲೀಸ್ ಇಲಾಖೆಯವರು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ವೈಯಕ್ತಿಕವಾಗಿ ಮತ್ತೆ ತಿಳಿಸ್ತೀನಿ. ಅಲ್ಲಿಯವರೆಗೂ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.